ತಿಪ್ಪ ಲೇ ತಿಪ್ಪೆ, ಹಂಗ ಅನ್ಬೇಡ್ರಿ ಲೇ, ಅವ್ರಪ್ಪ ಇದ್ನಂದ್ರ ಬೈತಾನ. ಏ ನಾವೇನಂದೇವ್ಲೆ, ಅವ್ರ ಇಟ್ರಲ್ಲ ತಿಪ್ಪ ಅಂತ ಹೆಸರು, ಮತ್ಕ ತಿಪ್ಪೆ ಅಂದೇವಿ. ಹೌದ್ಲೇಪ್ಪ, ನಾನು ಒಮ್ಮೆ ತಿಪ್ಪೆ ಅಂತ ಕರೆದ್ ಬಿಟ್ಟೆ, ಅವ್ರಪ್ಪ ಒಳಗ್ ಕುಂತಿದ್ದ, ಯಾಕಲೆ ಹೊಡ್ಸಿ ಮಗನ ಬಂದ್ ಒದಿಲೇನ ಜಾಡ್ಸಿ ಅಂದ್ಬಿಟ್ಟ. ಹೌದ್ಲೇ, ಅವ್ರಪ್ಪ ಊರಾಗಿಲ್ಲದ ಗಂಡ ಮಗ ನಡ್ದಾನ ಏನ, ತಿಪ್ಪೆ ತಿಪ್ಪು ಏನಂದ್ರೂ ಸಿಟ್ಟು ಬರ್ತೈತಿ, ತಿಪ್ಪನ ಗೌಡನ ಅನ್ಬೇಕಂತ. ಅವ್ರಪ್ಪನ ಹುಚ್ಚ ಗೌಡ, ಮಗನು ಹುಚ್ಚ ತಿಪ್ಪನ ಗೌಡ. ನಾವೆಲ್ಲರೂ ಆಡಕ್ ಹೋಗೋಣ ಬರ್ರಿಲೇ, ಹೊತ್ತಾಕತಿ. ನಿಮ್ಮವ್ರ ನಿಮ್ಮ ಬರ್ತೀರ್ನೇ ಇಲ್ಲ, ಅವ ಬರ್ತಾನೆ ಏನಿಲ್ಲ ಯಾರಿಗ್ ಗೊತ್ತ. ತಡ್ರಲೇ ಬಡ್ಡಿ ಮಕ್ಕಳ, ನಿಮ್ಮಂತೆಲ್ ರೊಕ್ಕ ಅದಾವನ ಯಾರಂತೆಲ್ಲರ? ಇಲ್ಲ, ಅವನಂತೆಲೆ ಜಗ್ ರೊಕ್ಕ ಇರ್ತಾವ. ತಡಿ ಒಟ್ಟ ನಿಂತ ಕರ್ಕೊಂಡ್ ಹೋಗೋಣ. ಮಧ್ಯಾಹ್ನದಾಗ ಬಿಸ್ಲಾಗ ಐಸ್ ಕ್ರೀಮ್ ಬರ್ತೈತಲ್ಲ ಎಂಟಣಿಕೊಂದ್, ಅದನ್ನ ಕೊಡಿಸ್ತಾನ ಎಲ್ಲಾರ್ಗಿ ಒಂದೊಂದ್ ತಿನ್ನಕ ಬರ್ತೈತಿ. ತಡ್ರಲೇ ಒಟ್ಟು ನಿಂದ್ರಿ. ಹೌದೇ, ಅರ್ಜಿ ಮಗನಂತೆಲೆ ರಗಡ ರೊಕ್ಕ ಇರ್ತಾವ. ಇರಾಕ್ ಒಂದ್ಲೆ ಊರಿಗೆ ದೊಡ್ಡ ಜಮೀನ್ದಾರವ್ರು, ಎಲ್ಲ ಬೇಕಲ್ ರೊಕ್ಕ ಇಟ್ರ ಮನ್ಯಾಗ. ಅಲ್ಲ, ನಮ್ದರ ತೆಲಿವು ಚುರುಕೈತಿ, ರೊಕ್ಕ ಎಲ್ಲೆ ಹೆಂಗ ಯಾವಾಗ ಯಾಕ ಖರ್ಚು ಮಾಡ್ಬೇಕನ್ನೋದು ನಮಗ ನ್ಯಾಕ ಗುರ್ತೈತಿ. ಈ ಬಡ್ಡಿ ಮಗ ತಿಪ್ಪ್ಯಾಗ ಒಟ್ಟ ಗುರ್ತಿರಲಿ, ಒಂದ್ ಸಿಗರೇಟ್ ಸೇದಂದ್ರ ನಡಕ್ತಾವ್ ಕೈ. ಅಷ್ಟ ಯಾಕ ಅವಂಗ ತನ್ನ ಹೆಸರು ತಾನ ಬರ್ಕೊಳಕ್ ಬರಂಗಿಲ್ಲ. ದೊಡ್ಡ ಗೌಡನ ಮಗ ಹೆಬ್ಬೆಟ್ಟು ಸುಳೆ ಮಗ. ಲೇ ತಿಪ್ಪನ ಗೌಡ, ಏನ್ರಿ ಲೇ? ಬಾರ್ಲೇ ಆಡಕ್ ಹೋಗುಣ, ಬರ್ತೀಲ್ಲ? ಹ್ಮ್ ಹ್ಮ್ ಬಂದ್ ತಡಿ, ನಮ್ಮ ಅವ್ವ ಹೇಳಿ. ಯಾವ ಬೇನ ಆಡಕ್ ಹೋಕ್ಕನಿ? ಬಿಸಿಲು ಜಗ್ಗೈತಿ ಬಿಡ್ರಿ ಅಪ್ಪ, ಆಮೇಲೆ ನೆರಳು ಬಿದ್ದಿಂದ ಹೋಗೋಣಂತ ಆಡಕ. ನೀ ಎಂತ ಹುಚ್ಚಾರ್ಜಿ ಮಗ ಅದಿಲೆ, ನೆರಳು ಬಿದ್ದಿಂದ ಕತ್ಲಕತಿ, ಕತ್ತಲಾಗ ಏನ್ ಆಟ ಆಡ್ತಿದಿ? ಬಿಸಿಲಾಗ ಆಡ್ಬೇಕ್ಲೇ ಮಗನ, ಬಿಸಿಲಾಗ ಆಡಿದ್ರ ಎಲ್ಲ ಗಟ್ಟೆಕ್ಕವ. ಏ ಬಾರೋಪ, ಎಷ್ಟೊತ್ತಾತ್ ನಿಂತ ಬಂದ್ ನಿಂತ ಹೊತ್ತಕತ್ ಬಾ. ಏ ಬರ್ರಿ ಅಪ್ಪ, ಅವ ಸುಳ್ಳ ಹೆದ್ರ ಪುಕ್ಕಲದನ, ಬರ್ತಾನ ಏನಿಲ್ಲ, ಹೋಗುನ್ ಬರ್ರಿ. ಯಾಕಲೇ ನಿನ್ನ ಹಿರ್ದವಳ ನನಗ ಪುಕ್ಕಲ್ ಅಂತ ಏನ್ಲೆ? ಯಾಕ ನಡಿ ಬರ್ತೇನೆ ಆಡಕ, ಏನಕ್ಕತ್ ನೋಡ್ತಾನೆ. ನಿನ್ನಂತೆಲೆ ಗುಂಡ ಅದಾವಿಲ್ಲೇ? ಏ ರೊಕ್ಕ ತಂದೆ ನಡ್ರಿಲೇಪ್ಪ, ಗುಂಡ ಎಷ್ಟು ಬೇಕು ನಿಮ್ಗೂ ಕೊಡಿಸ್ತೇನೆ ನಡಿ. ನಮಗೂ ಗುಂಡ ಕೊಡಿಸ್ತಾನಂತ ನಡ್ರಿಪ್ಪ ಹೋಗುನ. ಒಂದು ಇಲಿ ಬಂದು ಎಲ್ಲೇ ಹೊರಗಿಂದ ಹೊಕ್ಕೊಂಡ್ ಬಿಟ್ಟೈತಿ. ಚೀಲ ನೋಡಿದ್ರ ಕಡದ್ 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 ಹಾಕ್ತತ್ ನೋಡಂಗ. ದಿನಾ ನೋಡ್ತೀನಿ ಕಾಳು ಜ್ವಾಳ ಎಲ್ಲ ಹಂಗ ಬಿದ್ದಿರ್ತಾವ. ಯಾ ನಮ್ನಿ ಕಡಿಯಾಕತ್ತೈತೆ ಅಂತ ನಾನು ಔಷಧರ ತರಿಸಿ ಇಡ್ಬೇಕಾಗೈತಿ. ಆ ಇಲಿ ಬಲಿ ಇಟ್ರ ಬೀಳವಲು, ಬಜ್ಜಿ ಇಟ್ಟೆ ಚುಮ್ಮರಿ ಇಟ್ಟೆ ಬಲಿಯಾಗ ಒಂದ್ ಇಲಿ ಬೀಳವಲ್ವು. ಏನ ಗತಿ ಮಾಡ್ಬೇಕಾತಿ ಇಲಿಗೆ ಅಂತನಿ. ಒಂದಿಸ ಜ್ವಾಳ ತಗೊಂಡು ಮಾರಾಕ್ ಹಾಕಿ ಸಿಗರೇಟ್ ಪಗರೇಟ್ ತಗೋಬೇಕ. ನಮ್ಮವ್ವ ಒಬ್ಬಾಕಿ ಯಾವಾಗ ಹೊಕ್ಕಾಳ ಏನಾತ್ತಾಗ. ಇವ್ ನೋಡಿದ್ರ ನನ್ನ ಗೆಳೆಯರು ರೊಕ್ಕ ತಗೊಂಡ್ ಹೋದ್ರ ಮಾತಾಡಿಸ್ತಾರ, ಇಲ್ಲಾಂದ್ರ ಹುಚ್ಚ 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 ತಿಪ್ಪೆ ಅಂತ ಕಾಡಿಸ್ತಾರ. ಹೌದು, ನನ್ನ ಹೆಸರು ತಿಪ್ಪ ಅಂತ ಯಾಕಿಟ್ಟಾಳ ನಮ್ಮ ಅವ್ವನ್ನ ಕೇಳ್ತಾನ ತಡಿ. ಯವ್ವ ಬೇ ಯವ್ವ, ಯಾಕಯ್ಯಪ್ಪ ನನ್ನ ಬಂಗಾರ ಏನಾತ? ಹ್ಮ್ ಐತಲ್ಲ, ಹ್ಮ್ ಏನಂದ್ರ ಐತಲ್ಲ. ಯಾಕಯ್ಯಪ್ಪ ಹೊಟ್ಟಿಗಿಟ್ ನೋಯ್ತೈತನ, ಹಂಗ್ಯಾಕ್ ನುಲಿಯಾಕತ್ತಿದಿ? ಇಲ್ಲ ಬಿಡಬೇ, ಹೊಟ್ಟಿಗಿಟ್ ನೋಯ್ವಲ್ದು. ಅದೇನಂದ್ರ ನನ್ನ ಹೆಸರು ಯಾಕ ತಿಪ್ಪ ಅಂತ ಇಟ್ಟಿದಿ? ಎಂತ ಚಂದ ಚಂದ ಹೆಸರು ಅದಾವು, ಅವನ್ನೆಲ್ಲ ಬಿಟ್ಟು. ಯಾಕಯ್ಯಪ್ಪ ಏನಾಗೈತೆ? ತಿಪ್ಪನಗೌಡ ಚಂದ ಐತಲ್ಲ ಬಂಗಾರ? ಹ್ಮ್ ಚಂದ ಐತ್ ನಿನಗ್ ಬಾಳ. ನನ್ ಗೆಳೆಯರು ಎಲ್ಲಾರು ಕಾಡಿಸ್ತಾರ ತಿಪ್ಪೆ ತಿಪ್ಪಿ ತಿಪ್ಪೆ ತಿಪ್ಪಿ ಅಂತ ಹೇಳಿ. ಅಯ್ಯ ಇಷ್ಟಾನ ಅವ್ರಿಗೆ ಹೋಗಿ ಹೇಳು, ಅದು ದೇವ್ರ ಹೆಸರು, ಬೈದ್ರ ನಿನ್ನ ಮೂಗು ಕೊಯ್ತೈತಿ ದೇವ್ರ ಅಂತ ಹೇಳ ಅವ್ರಿಗೆ. ದೇವ್ರ ಹೆಸರು ಅಬೇ?
ಬೈದ್ರ ಮೂಗ್ ಕೊಯ್ತೈತೆ. ಹೂನಪ್ಪ, ನಮಗ ಮಕ್ಕಳಾಗಿದ್ದಿಲ್ಲ ಮದುವೆಗಿಂದ ಕಂಡಬಟ್ಟಿ ವರ್ಷಾದ್ರು. ತಿಪ್ಪ್ಯಾಗ ಒಂದು ದೇವ್ರಿತ್ತು, ಆ ದೇವ್ರಿಗೆ ಹೋಗಿ ಹರಕಿ ಹೊತ್ಕೊಂಡಿದ್ದೆ. ನೀ ಹುಟ್ಟಿಂದ ತಿಪ್ಪ್ಯಾಗ ಹಾಕ್ತೇವಂತ ಹೇಳಿ. ಅವಾಗ ನೀ ಹುಟ್ಟಿ ಅಯ್ಯಪ್ಪ, ನೀ ಹುಟ್ಟಿದ ಕೂಡ್ಲೇನೆ ಒಯ್ದು ತಿಪ್ಪ್ಯಾಗ ಹಾಕ್ಯೇವ್ ನಿನ್ನ. ಒಂದ್ ಎರಡ್ ತಾಸ್ ತಿಪ್ಪ್ಯಾಗ ಮಲಗಿಸಿ ಆಮೇಲೆ ಕರ್ಕೊಂಡು ಮನಿಗ್ ಬಂದೇವಿ. ತಿಪ್ಪಿ ದೇವ್ರಿಗೆ ಹರಕಿ ಹೊತ್ಕೊಂಡದಕ್ ನೀ ಹುಟ್ಟಿ ಅಯ್ಯಪ್ಪ, ಅದಕ್ಕ ನಿನಗ ತಿಪ್ಪನಗೌಡ ಅಂತ ಹೆಸರಿಟ್ಟೇವಿ. ಹೌದನ ಬೇ, ತಿಪ್ಪ್ಯಾಗು ದೇವ್ರ ಇರ್ತತನ? ಹೂನಯ್ಯಪ್ಪ, ತಿಪ್ಪಿಗೆ ಹಂಗ ಕಡೆಗಣಿಸ್ಬಾರ್ದ, ತಿಪ್ಪಿನೂ ದೇವ್ರಿದ್ದಂಗ. ಅಯ್ಯ ನನ್ನ ತಲಿನ ಯಾಕ ಏನಾತ? ಅಲ್ಲೇ ಕೆರಿ ಅಂತೆಲ್ಲ ಆಟಾಡಕ್ ಹೋಗಿದ್ವ್ಯಾ? ಆಕಿ ಒಬ್ಬಾಕಿ ಅಮ್ಮನ ಮನ್ಯಾಗ ಬೆಣ್ಣಿತ್ತಂತ ಬಾಳ ವೈರಿ ಪಾಯ್ದನ. ನಾನು ಊರ್ಗ್ ಹೊಂಟನಿ, ಸುಳ್ಳ ಕೆಟ್ಟ ಹೊಕ್ಕತಿ ಅಂದು ಎಲ್ಲಾರ್ಗಿ ಇಷ್ಟಿಷ್ಕೊಂಡ ಬೆಣ್ಣೆ ಕೊಟ್ಟಿದ್ಲಕಿ ಅಮ್ಮ. ತಗೊಂಬರಾಕತ್ತಿದ್ನ್ಯಾ, ಬಿಸಿಲಿಗೆ ಓಟು ಕರಿಗ್ ಹೋತ್ವೆ, ಒಂದೀಟ ಉಳ್ದಿತ್ತು, ಕಟ್ಟಿ ಮೇಲೆ ಇಟ್ಟು ಒಳಗ್ ಬಂದೆ ನೀನ್ ಕೇಳಿದ್ರಾತಂತ ಹೇಳಿ ತಗೊಂಬರ್ತೇನೆ ತಡಿ. ಅಯ್ಯ ನಿನ್ನ ಹುಚ್ಚ ಬಾಯಿ ಹುಳಿ ಹಿಂಡ್ಲಿ, ಎಂತ ಕಾಡದಿಯ? ಬೆಣ್ಣಿ ಕೊಟ್ರ ಹಂಗ ಕೈಯಾಗ ಹಿಡ್ಕೊಂಡು ಬಿಸಿಲಿಗೆ ಬರಬಾರ್ದು. ಕರಿಗ್ ಓಟು ಹೋಗೈತಿ, ಕಟ್ಟಿ ಮೇಲೆ ಇಟ್ರ ಕಟ್ಟಿ ಕಾದೈತಿ ಬಿಸಿಲಿಗೆ, ಓಟು ಕರಿಗಿ ಮಣ್ಣಾಗ ಬಿದ್ದಿರ್ಬೇಕದ. ಆ ನಿನ್ನ ಹುಚ್ಚ, ಯಾವಾಗ್ಲೂ ಬೆಣ್ಣಿ ಕೊಟ್ರ ಇದ್ರಾಗ ನೀರಾಗ ಇಟ್ಕೊಂಡ್ ಬರ್ಬೇಕ. ಹೌದನಬೇ, ನನಗೇನು ಗೊತ್ತು, ಹಂಗ ಹಿಡ್ಕೊಂಡ್ ಬಂದ್ಬಿಟ್ಟೆ ನಾನು. ಹ್ಮ್, ಯಾಕಾಗಲ್ದಾಗ ಹೋಗು, ಕೈಕಾಲ್ ಮಕ್ಕ ತಕ್ಕೊಂಡು ಊಟ ಮಾಡಿಯಪ್ಪ, ಹೊಟ್ಟೆ ಹಸ್ತಿರ್ಬೇಕು ನಿನಗ. ಹ್ಮ್ ರೀ, ಏನ್ರಿ ಎಲ್ಲದಿರಿ?
ಎದಕ್ ಹೋದ್ರಾಕತ್ತಿ?
ಆ ಜೋಳ ಚೀಲ ನೀವು ಉಚ್ಚಿದ್ದೇನ ಅದನ್ನ? ಹಾ, ಯಾ ನಮ್ನಿ ಜೋಳ ಚೀಲ ಅಲ್ಲಿ?
ಏನಿಲ್ಲ ಬಿಡ, ನಾನ ಹುಚ್ಚಿದ್ನಿ. ಅಲ್ಲೇ ಮೂಲಿ ಮನಿ ಚೆನ್ನವದ ಅಲ್ಲ, ಪಾಪ ಹೊಟ್ಟಿಗೆ ರೊಟ್ಟಿಗೆ ಜೋಳನ ಇದ್ದಿದ್ದಿಲ್ಲಂತ, ಅದಕ್ಕ ಗೌಡ್ರ ಹಿಂಗಾಗೈತಿ ಅಂದ್ಲ. ಅದಕ್ಕ ಒಂದ್ ಎಡಪಡಿ ಜೋಳ ತೆಗೆದು ಕೊಟ್ಟೆ ಆಕಿಗೆ. ಪಾಪ ಬಡೂರು, ಮತ್ತೆ ಏನ್ ಮಾಡ್ಬೇಕ?
ಹ್ಮ್, ಹಂಗಾರ ಮೂಲಿ ಮನಿ ಚೆನ್ನಿ ಕುಟ್ ನಡ್ದತ ನಿಂದ ಸಂಗತಿ ಸವಾಸ.
ಏ ಯಾಕೆ ಬಾಯ್ ಮಾಡಿ ಮಾತಾಡ್ತಿ? ಮನ್ಯಾಗ ಆಳು ಕಾಳು ಇರ್ತಾವ, ಕೇಳಿಸ್ಕೊಂಡ್ರೆ ಏನಂತಾರ? ಮುಚ್ಚ ಬಾಯ್. ಹಾ, ಪಾಪ ಜ್ವಾಳ ಇಲ್ಲ ಅಂದ್ಲು, ಕೊಟ್ಟೇನಿ. ಏನಾತ ಸಂತಿ ಸವಾಸ ಅಂತೀಯಲ್ಲ?
ಅಯ್ಯ ನೀನ ಜೋಳ ಒಯ್ದು ಕೊಟ್ಟಿ ನೋಡು, ಮತ್ತೇನಾರ ಎಡವಟ್ಟು ಮಾಡ್ಕೊಂಡಿ ಹೋಗಿ. ಏನ ಹುಷಾರಿರ ಒಂದಿಟ, ಮಗ ಹನ್ನೊಂದು ವರ್ಷದವ ಅದ.
ಬರೇ ನನ್ ಮೇಲೆ ಸಂಶಯನ. ನಾ ಯಾಕೆ ಎಡವಟ್ ಮಾಡ್ಕೊಲಿ? ಅವ್ರ ಏನ್ ಮಾಡ್ಬೇಕು? ಬರ್ರಿ ಗೌಡ್ರ ಬರ್ರಿ ಗೌಡ್ರ ಅಂತ ಮನಿಯೊಳಗ್ ಕರೀತಾರ, ಒಲ್ಲೆ ಅಂದ್ರು ಬಿಡಂಗಿಲ್ಲ. ಏನೈತಿ, ಹೊಕ್ಕನಿ ಒಂದ್ ಕಪ್ ಚಾ ಕುಡಿತೀನಿ ಬರ್ತಾನಿ. ಹೋಗ್ಲಿಕ್ರ ನೋಡು ಬಡವ್ರ ಮನಿಗ್ ಬರುದಿಲ್ಲ ಗೌಡ್ರ ಅಂದು ಮತ್ತ ಸಿಟ್ಟು ಮಾಡ್ಕೊಂತಾರ.
ನಿನಗೂ ಆಟ ಬೇಕಾಗಿರ್ತತೆ, ಸೈಲು ಬಿಗಿ ನೋಡವ್ ನೀನು. ಹೆಚ್ಚಿಗೆ ನೀನು ಎಷ್ಟರ ಚಟ ಇರ್ಬೇಕ ಮಂದಿ ಮನಿಗೆ ಹರಿಯಾಡಿ ಬರೋದು. ಚಲೋ ಆತ್ ನೋಡು, ನಮ್ಮಪ್ಪ ಜೋಳದ ಚೀಲ ಬಿಚ್ಚಿ ಹಗರ್ ಮಾಡಿದ. ಬಡ ಬಡ ಉಸ್ ಜೋಳ ತಕ್ಕೊಂಡು ಹೋಗಿ ಮಾರಾಕ್ ಹಾಕ್ತಾನಿ.
ಬಾಯಿ ಮುಚ್ಚಲೆ, ಬಾಯರ ಎಷ್ಟು ಬಿಡ್ತೀನಿ ಅಂತ ನಾನ. ಹಾ, ನಿನಗ ಏನ್ ಮಾಡ್ಲಿ ಅನ್ನಂಗಾಗೈತ್ ನನಗ.
ಏನ್ ಮಾಡ್ತಿ? ನನಗೂ ಸಾಕಾಗ್ಬಿಟ್ಟತ್ ನಿಂದ. ಎಲ್ಲ ಹೊರಗಿಂದ ಒಳಗಿಂದ ರಂಗಿನಾಟ ನೋಡ್ ನೋಡ್ ನೋಡಿ ತಲ್ಯಾನ್ ಕೂದ್ಲ ಬೆಳಗಾಗಕತ್ವ. ಯಾವಾಗ ಸುಧಾರ್ಸಾವ್ ನೀನ? ಬೆಳೆ ಮಗ ಅದಾನ ಮನ್ಯಾಗ, ನಿನ್ನ ಚಾಳಿನ ನೋಡಿ ಕಲ್ತಾನ.
ಕಲೀಲಿ ಬಿಡಲೇ, ನಮಗೇನ್ ಕಡಿಮೆ ಆಗೈತಿ? ಹಾ, ಆಳವಂಗ ಅರವತ್ತು ಮಂದಿ ಅಂತ ಕಲೀಲಿ, ಬೆಕ್ಕಾದ್ ರಾಜ್ಯಭಾರ ಮಾಡ್ಲಿ ನನ್ನ ಮಗ.
ಈ ಗುರ್ತಾಗೋದಿಲ್ಲ ನಿನಗ. ನಾಳೆ ಅವ್ನ ಮದುವೆ ಮಾಡಕ್ ಓಡಾಡ್ತೀಯಲ್ಲ, ಅವಾಗ ಬುದ್ಧಿಗೆಟ್ಟ ಮಗಗ ಕನ್ಯೆ ಸಿಗಂಗಿಲ್ಲ ನೋಡ. ಅವಾಗ ತಲೆ ಕೆರ್ಕೊಂತ ಇತ್ತಂದ ಅತ್ತಾಗ ಅತ್ತಂದ ಇತ್ತಾಗ ಓಡಾಡುವಂತಿ.
ಹಾ, ನನ್ನ ಮಗಂದ ಮದ್ವಿ ಮಾಡ ಮುಂದ ಪಾಳೆ ಹಚ್ಚಿ ನಿಂದಿರ್ತಾರ ಬಾಕಲಿಗೆ, ನಾ ಕೊಡ್ತೇನ್ರಿ ಗೌಡ್ರ, ನೀ ಕೊಡ್ತೇನ್ರಿ ಗೌಡ್ರ ಅಂತ ಹೇಳಿ. ನಮ್ಮ ಮಂತ್ಯನ್ ನೋಡಿದ್ರ ಒಲ್ಲೆ ಅನ್ನಂಗಿಲ್ಲ ಹೇ ಕನ್ನೆ ಕೊಡೋರು.
ಅಯ್ಯಯ್ಯ, ಕಣ್ಣಿಗೆ ಮೂಗಿಗೆ ದೂರಿಲ್ಲ ನೋಡನ್ ತಡಿ. ಅದು ಒಂದು ಹೆಂಗು ನಮ್ಮಪ್ಪ ನಮ್ಮವ್ವ ಮಾತಾಡ್ಕೊಂತ ನಿಂತಾರ, ಇನ್ನೂ ಹೊತ್ತ ಬಿಡ್ಲಿ ಸುಮ್ಮನೆ ಜೋಳನ.
ಮಾತಾಡೋಣ ಇಷ್ಟುದ್ದ ಮಾತಾಡ್ತಾಳ. ಹೋಗ್ ಶಾಣೆ ಐತಿ, ಒಳಗ್ ಕೆಲಸ ಇದ್ರೆ ನೋಡ, ಹೊಲಕ್ ಹೋಗ್ಬರ್ತೇನೆ ನಾನು.
ಯವ್ವ ನಮ್ಮವ್ವ ಇತ್ತ ಬಂದ್ಗಿಂದಾಳ, ಅಷ್ಟೊತ್ತಿಗೆ ನಾ ಹೋಗೇ ಬಿಡ್ಬೇಕ. ಏನ್ ಜೀವನನೋ ಏನೋ ನಂದು ಒಂದು. ಆ ತಣ್ಣಗ ದಿನ ಒಂದ ನೂರು ರೂಪಾಯಿ ದುಡಿಯವಿದ್ರ ನೆಮ್ಮದಿ ಇರ್ತಿತ್ತು. ಗಂಡ ಹೆಂಡತಿ ಮಗ ಅಂತೇಳಿ ಆರಾಮ ಪ್ರೀತಿಯಿಂದ ಇರ್ತಿದ್ವಿ. ಇಂಥ ಜೀವನ ಎದಕ್ ಬೇಕಾಗೈತೆ ಯವ್ವ? ಈ ಸುಟ್ರು ಸುಡ್ಲಾರ್ದಷ್ಟ ಐಶ್ವರ್ಯ ತಗೊಂಡ ಏನ್ ಬೆಂಕಿ ಹಚ್ಬೇಕ, ನೆಮ್ಮದಿನ ಇಲ್ಲ. ನಂದಂತೂ ಜೀವನ ಹೋತ ಹಾಳಾಗಿ. ಮಗಗರ ಚಲೋ ಆಶೀರ್ವಾದ ಮಾಡ್ಬೇಕು ದೇವ್ರು. ಒಂದೆಲ್ಲರ ನಕ್ಕೊಂತ ಹೋದ್ವಿ ಬಂದ್ವಿ ಏನು ಕೇಳಬೇಡ. ಬರೇ ದುರ್ಗದಂತ ಮನ್ಯಾಗ ಗೂಗಿ ಹಂಗ್ ಕುಂದ್ರದ್ ನಾನು ಆಳು ಕಾಳು ನೋಡ್ಕೊಂತ ಎದಕ್ ಬೇಕ ಯವ್ವ ಜೀವನ ಇದು? ಎದೆ ಎದಕ್ಕೂ ಬೇಡ. ಒಂದ್ ಬಿಡುವ ಗಂಡ ಎಲ್ಲಾರ ಕರ್ಕೊಂಡ್ ಹೋಗ್ತಾನ ಮಾಡ್ತಾನ, ಎಲ್ಲಾರ ಉಣಸ್ತಾನ ತಿನ್ನಿಸ್ತಾನ ಅನ್ನಂಗಿಲ್ಲ. ಬರೇ ಹೊರಗಿಂದ ಚಿಂತೆ ಅವಂಗ. ದಿನಾ ದುಡ್ಕೊಂಡ್ ಬಂದ್ ತಿನ್ನಾರ ಎಷ್ಟು ಚಂದ ನೆಮ್ಮದಿಲೇ ಇರ್ತಾರ. ಇದು ಎದಕ್ ಬೇಕೇವ ಇದನ್ನ ಬೆಂಕಿ ಹಚ್ಚಾಕ? ಯಾ ಆಸ್ತಿ ಯಾ ಹೊಲ ಯಾ ಮಂತ್ಯಾನ ಎದನ್ ತಗೊಂಡ್ ಏನ್ ಮಾಡ್ಬೇಕು?
ಯಾಕ ನೋಡಿದ್ರು ನೋಡ್ಲಾರ್ದ ಹೊಂಟಿಯಲ್ಲ?
ಒಳಗ ಗೌಡ್ ಶಾನಿಯರ್ ಅದಾರ, ನೋಡಿದ್ರ ಚೀ ಅಂದಾರ. ಹೋಗ್ರಿ ಶಾಣೆ ಅದಿರಿ.
ಒಂದಿಟ ಕೆಲಸ ಐತಿ, ಬಾ ಇಲ್ಲಿ ಹೇಳ್ತೇನೆ ನಾನು.
ಈಗ ಬರ್ಬೇಕ? ಅಯ್ಯೋ ಒಳಗ ಬಹಳ ಕೆಲಸ ಐತಿ. ಮತ್ತ ಗೌಡ್ ಶಾನಿಯರಿಗೆ ಗೊತ್ತಾದ್ರ ಆಕಾಶ ಭೂಮಿ ಒಂದ ಮಾಡ್ತಾರ.
ನೀ ಯಾಕೆ ತಲೆ ಕೆಡಿಸ್ಕೊಂತಿ? ಅಡ್ಗೆ ಮಾಡೋದೈತನ, ನೀ ಬಾ ಇಲ್ಲಿ ಹೇಳ್ತೇನಿ. ಆ ಹೊರಗಿಂದ ಊಟ ತರಿಸ್ತೇನೆ ನಾ. ಇಲ್ಲ
ಅಲ್ಲ ಅದು ಏನಂದ್ರ,
ಅಲ್ಲಾನು ಇಲ್ಲ ಬೆಲ್ಲಾನು ಇಲ್ಲ, ಬಾ ಇಲ್ಲಿ ಹೇಳ್ತೇನಿ.
ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಕರೆದಾಗ ಬಂದೇ ನಾನಾಗ. ತಿಪ್ಪನಗೌಡ ಎಲ್ಲದಿಯಪ್ಪ? ಮುಂಜಾಲಿಂದ ಏನು ತಿಂದಿಲ್ಲ. ಎಲ್ಲಿ ಹೋಗೈತ್ ಹುಡುಗಿದ? ಹೇಳಂಗಿಲ್ಲ ಕೇಳಂಗಿಲ್ಲ, ಹೊಂಟು ಬಿಡ್ತಾನ ನೋಡಿ ಹಿಂಗ. ಮುಂಜಾನೆ ಎರಡು ರೊಟ್ಟಿ ತಿಂದು ಹೋಗೋದ್ ಬಿಟ್ಟು ವಿಷಯವು ಹಂಗ ಹೋಗೈತ್ ನೋಡ ಆಡಾಕ. ಹಾ ಹೊಳ್ಳಿ ಊಟದ ಹೊತ್ತಾತ. ಸಾಲಿ ಕಲ್ತಿದ್ರ ಎರಡು ಅಕ್ಷರ ಬರ್ತಿದ್ವು. ಏನ್ ಹಣೆ ಬರ್ಬಾರ್ದಾನ ಏನ ದೇವ್ರ ಒಂದು ಹಿಂಗ ಉಡಾಳ ಮಕ್ಕಳ ಜೊತೆ ಅಡ್ಡಾಡಕ್ ಕುಂತ್ ಬಿಟ್ಟಾನ. ಎಲ್ಲ ಹಾದಿ ತಪ್ತಾನ ಏನೋ ಅದ ಹೆದರ್ಕಿ ನನಗ. ಯಾಕ ತಿಪ್ಪನಗೌಡ? ಯಾಕ ನನ್ನ ಬಂಗಾರ ಯಾಕೊಳ್ತಿ ಬಾಯ್ಲೆ? ಮತ್ತ ಏನಂದ್ರ ಅಳದು ಬಿಡು, ಮೊದ್ಲ ಏನಾತ ಅನ್ನೋದು ನನಗೆ ಹೇಳು. ಮತ್ತ ನೀನ ಹೇಳಿದ್ದಿಲ್ವೇ ಯಾರ ಏನಾರ ಕೊಟ್ರ ನೀರಾಗ ಇಟ್ಕೊಂಬ ಅಂತೇಳಿ? ಹ್ಮ್ ಹೌದು, ನಾನ ಹೇಳಿದ್ದೆ. ಏನಾತೀಗ? ಹ್ಮ್ ಮತ್ತ ನನಗ ಅಲ್ಲಿ ಆಡಕ್ ಹೋಗಿದ್ವಿ ಅಡವ್ಯಾಗ, ಅಲ್ಲೇ ಒಂದು ಸಣ್ಣ ಬೆಕ್ಕಿನ ಮರಿ ಸಿಕ್ಕಿತ್ತು. ಹ್ಮ್ ನಮ್ಮವ್ವ ಏನಾರ ಕೊಟ್ರ ಯಾರ ನೀರಾಗ ಇಟ್ಕೊಂಬ ಅಂದಾಳ ಅಂತೇಳಿ ದೊಡ್ಡ ಕೊಡದಾಗ ಬೆಕ್ಕಿನ ಮರಿನ ಹಾಕೊಂಡು ಬಂದ್ಬಿಟ್ಟೆ. ಅಯ್ಯ ನಿನ್ನ ಹುಚ್ಚ ಮಂಗ್ಯಾನಂತದ. ಬೆಕ್ಕಿನ ಮರಿ ಸತ್ತೈತೆ ಏನು ಜೀವಂತ ಐತೆ? ಬೆಕ್ಕಿನ ಮರಿ ಕೈ ಚೀಲದಾಗ ಇಟ್ಕೊಂಡ್ ಬರ್ತಾರ ಹುಚ್ಚ, ನೀರಾಗ ಇಟ್ಕೊಂಡ್ ಬರ್ತಾರ ಯಾರದ? ಮತ್ ನೀನ ಹೇಳಿದ್ಯಲ್ವೇ ಏನಾರ ಕೊಟ್ರ ನೀರಾಗ ಇಟ್ಕೊಂಡ್ ಬರ್ಬೇಕಂತೇಳಿ. ಅಯ್ಯ ನಿನ್ನ ಹುಚ್ಚ ಮಂಗ್ಯ, ಬೆಣ್ಣಿ ನೀ ಕೈಯಾಗ ಇಟ್ಕೊಂಡ್ ಬರಬಾರ್ದು, ಬಿಸಿಲು ಕರೆಕ್ಟ್ ಐತಿ, ನೀರಾಗ ಇಟ್ಕೊಂಡ್ ಬರ್ಬೇಕ ಅಂತ ಹೇಳಿದ್ದೆ. ಬೆಕ್ಕಿನ ಮರಿ ಪಾಪ ಒಂದ್ ಕೈ ಚೀಲ ಇಟ್ಕೊಂಡ್ ಬರ್ಬೇಕಿಲ್ಲ? ಹ್ಮ್ ನನಗೇನ್ ಗೊತ್ತು, ಮತ್ ನೀ ನೀರಾಗ ಇಟ್ಕೊಂಡ್ ಬಾ ಅಂದಿದ್ದಿ, ನೀರಾಗ ಮುಳುಗಿಸ್ಕೊಂಡ್ ಬಂದೆ ನಾನು. ಅಯ್ಯ ನಿನ್ನ ಹುಚ್ಚ ಬಾಯ ಹುಳಿ ಹಿಂಡ್ಲಿ. ಅಲ್ಲ ಪಾಪ ಬೆಕ್ಕಿನ ಮರಿ ಸಾಯಿಸಿದಿಲ್ಲ ಮಂಗ್ಯಾನಂತದ. ಆಗಿದ್ದಾತ ಈಗ ಅಳುದ್ ಬಿಡು. ಏನ ಇನ್ನೊಮ್ಮೆ ನೋಡಿ ಏನ್ರ ಸಿಕ್ತಂದ್ರ ಕೈ ಚೀಲಾಗ ಇಟ್ಕೊಂಡ್ ಬರ್ಬೇಕು, ನೆನಪಿಟ್ಕೋ ಅಪ್ಪ. ಹ್ಮ್ ಹೋಗು, ಕೈ ಕಾಲ್ ಮಕ್ಕ ತಕೊಂಡ್ ಬಂದ್ ಊಟ ಮಾಡ ಬಂಗಾರ. ಹ್ಮ್ ಆತ್ ತಗೋರ್ಬೆ, ಊಟ ಮಾಡ್ತೇನೆ. ಎರಡ್ ಚರ್ಗಿ ಮೈ ತಕೊಂಡ್ಬಿಡು ಹೋಗು, ಬಿಸ್ಲಾಗ ಬೆವ್ತಿದಿ, ತಾಟ್ ಹಚ್ತೇನೆ. ಆಯಪ್ಪ ಬಾ. ಆತ್ ತಗೋರ್ಬೆ. ಈ ನನ್ನ ಮಗಗ ಯಾವಾಗ ಬುದ್ಧಿ ಬೆಳಿತೈತೋ ಏನೋ ದೇವ್ರ ಬಲ್ಲ.
ಎಲ್ಲದಿಯ?
ಯಾಕ ಏನ್ ಕಡಿಮೆ ಆಗೈತಿ?
ಎಲ್ಲದ ನನ್ ಮಗ?
ಎಲ್ಲಿರ್ತಾನ? ಆಡಾಕ್ ಹೋಗಿರ್ತಾನ ಇಲ್ಲೇ ಎಲ್ಲಾರ.
ಎರಡ್ ದಿನ ಜಾತ್ರೆ ಮಾಡಕ್ ಹೋಗ್ತಾನ ನಾನು.
ಮುಂಜಾನೆ ಹೋಗ್ಬೇಕ, ಸಂಜೆ ತೇರ್ ಎಳದ ಮನಿಗ್ ಬರ್ಬೇಕ.
ಐತಲ್ಲ ವಸ್ತಿಯರಂತದ ಹರ್ಕತ್ತ.
ನಾನ ನಿನ್ ವಿಚಾರ ಕೇಳಕತ್ತಿಲ್ಲ, ನಾ ಹೊಂಟಿದ್ದ ವಿಷಯ ತಿಳ್ಸಾಕತ್ತೇನಿ. ಏನ ಎರಡು ದಿನ ಇರಂಗಿಲ್ಲ, ಒಳ ಕೋಲ್ಯಾಗ ರೊಕ್ಕ ಇಟ್ಟೇನಿ, ಏನಾರ ಬೇಕಾದ್ರ ತಗೋ ತರ್ಸ್ಕೋ. ಏನ ಅವ್ನ ನನ್ನ ಮಗ ಹೊತ್ತು ಸರಿಯಾಗಿ ಕರೆದು ಉಣಸುದು ತಿನ್ಸುದು ಮಾಡು ಒಂದಿಟ್ಟ, ನಿನ್ ಸಡಗರದಾಗ ನೀ ಇರ್ಬೇಡ.
ಅಯ್ಯ ಬಾಳ ನೀನ ಬೆಳೆಸಿದಿ ಮನ್ಯಾಗಿದ್ದ ಬಕ್ಬರ್ ಬಿದ್ದ ಮಗನ ಈಟಿದ್ದವನ ಇಷ್ಟುದ್ದ ಮಾಡೇನಿ, ನನಗ ಹೇಳಕ್ ಬರ್ತಾನ. ಹೋಗ ಎರಡ ದಿನ ಯಾಕ ಮತ್ತೆ ಯಾವ್ಯಾವ ಜಾತ್ರೆ ಇದಾವ ನೋಡು, ಸಾಲ್ ಹಿಡದ ಎಲ್ಲ ಮಾಡ್ಕೊಂಡ್ ಬಂದ್ಬಿಡು ಒಮ್ಮೆ ಒಂದ್ ತಿಂಗಳು ಹೋಗಿ.
ಹಂಗ ಮಾಡ್ತೇನೆ ತಡಿ, ಮನ್ಯಾಗ ನೆಮ್ಮದಿನ ಇಲ್ದಂಗ ಆಗೈತ್ ನನಗ. ಆರಾಮ ಒಂದ್ ಹದಿನೈದು ದಿನ ಹೋಗೇ ಬಿಡ್ತಾನಿ.
ಹೋಗ್ ಹೋಗ್ ಮೊದ್ಲು ಹೋಗ. ಈ ಕರ್ಮನ ಕಣ್ಣಿಲ್ಲ ನೋಡೋಕ್ಕಿಂತ ತಣ್ಣಗ ಹದಿನೈದು ದಿನ ಕಣ್ಣು ಕಾಣಲಾರ್ದಂಗ ಆರಾಮ್ ಇರ್ತಾನೆ. ಯವ್ವ ಬೇ ಹ್ಮ್, ಬೇ ಯವ್ವ. ಯಪ್ಪ ಮತ್ತೇನ್ ಎಡವಟ್ ಮಾಡ್ಕೊಂಡ್ ಬಂದಿಪ್ಪ? ಅಲ್ ಬೇ ಬರೇ ಸುಳ್ಳ ಮಾತಾಡ್ತೀವಿ ನೀನು, ಕರೆ ಹೇಳಂಗೇ ಇಲ್ಲ. ಏನ್ ಸುಳ್ಳು ಮಾತಾಡೇನಿ ಯಪ್ಪ ನಿನಗೆ ಹೇಳೋರು ಹೇಳು. ಮತ್ತ ಏನಾರ ಸಿಕ್ರ ಕೈ ಚೀಲದಾಗ ಹಾಕೊಂಡ್ ಬಾ ಅಂತ ಹೇಳಿದ್ದಿಲ್ ಮೊನ್ನೆ. ಹೌದು, ಏನಾರ ಸಿಕ್ರ ಕೈ ಚೀಲದಾಗ ಹಾಕೊಂಡ್ ಬಾ ಅಂತ ಹೇಳಿದ್ಯಾ, ಏನಾತೀಗ? ಮತ್ತ ಅಲ್ಲಿ ಅಡವ್ಯಾಗ ಆಡಕ್ ಹೋದಾಗ ಜೇನ್ ಹುಟ್ಟು ಬಿಡ್ತಿದ್ವಿ, ಎಷ್ಟೋ ಕೊಂಡ ಜೇನಿನ ತುಪ್ಪಿತ್ತು. ಕೈ ಚೀಲದಾಗ ಇಟ್ಕೊಂಡ್ ಬಾ ಅಂದಿ ನೀನು, ಕೈ ಚೀಲದಾಗ ಹಾಕೊಂಡ್ ಬರೋ ಮಟ ಎಲ್ಲ ಸೋರಿ ಜೇನ್ ತುಪ್ಪ ಬಿದ್ದು ಬಿಟ್ಟೈತಿವಿ. ಅಯ್ಯ ಹುಚ್ಚ ಮಂಗ್ಯಾನಂತದ ಜೇನ್ ತುಪ್ಪ ಯಾರ ಕೈ ಚೀಲದಾಗ ಇಟ್ಕೊಂಡ್ ಬರ್ತಾರನ ಮಂಗ್ಯ? ಒಂದ್ ಬಾಟ್ಲ್ಯಾಗರ ಡಬ್ಬ್ಯಾಗರ ಹಾಕೊಂಡ್ ಬರ್ತಾರ. ಮತ್ ಮೊದ್ಲ ಹೇಳ್ಬೇಕಿಲ್ವೇ ನೀನ ಅಂದಿ ಏನಾರ ಸಿಕ್ಕ್ರೆ ಕೈ ಚೀಲಾಗ ಇಟ್ಕೊಂಡ್ ಬಾ ಅಂತ. ಬರೇ ಹಿಂಗ ಸುಳ್ಳ ಸುಳ್ಳ ಹೇಳ್ತಿ ನೋಡ್ಬೇ ನೀನ. ಅಲ್ಲ ಹುಚ್ಚ, ನೀ ಏನ್ರ ನನಗೆ ಹೇಳಿದ್ದೇನ ಜೇನ್ ತುಪ್ಪ ತರಕತ್ತೇನ ಅಂತ ಹೇಳಿ? ಕಾಮಿ ಮರಿ ಸಿಕ್ಕಿದ್ದಕ್ಕ ಹೇಳಿದ್ದೆ ನಾನು, ಕಾಮಿ ಮರಿನ ಚೀಲದ ಹಾಕೊಂಡ್ ಬರ್ಬೇಕಪ್ಪ, ನೀರಾಗ ಇಟ್ಕೊಂಡ್ ಬರ್ಬಾರ್ದು ಅಂತ ಹೇಳಿ. ನೀನು ಏನಾರ ಹೇಳಿದ್ರೆ ಏನಾರ ತಿಳ್ಕೊಂತೀರಾ ಮೂಳಿ? ಹ್ಮ್ ಬ್ಯಾಡ ತಗೋಬೆ, ಇನ್ನೊಮ್ಮೆ ನೀನು ಕೇಳಂಗೇ ಇಲ್ಲ. ಏನಾರ ಸಿಕ್ಕರೆ ಸುಮ್ಮನೆ ಕೈಯಾಗ ಇಟ್ಕೊಂಡು ಓಡಿ ಬರ್ತಾನೆ. ಬೇಡ, ಇನ್ನು ಮೇಲೆ ಏನ್ ಸಿಕ್ಕರು ಮನೆಗೆ ತರಬೇಡ. ಏನ ಎಲ್ಲ ನಮ್ಮ ಮನ್ಯಾಗ ರಗಡ ಐತಿ, ರಗಡ ಕೊಟ್ಟನ್ ದೇವ್ರು, ಇಲ್ದವ್ರಿಗೆ ಕೊಟ್ಟ ಬಾದನ. ಏನ ಇಲ್ದವ್ರ ಅಂದ್ರ ಬೇ ನಿನ್ ಕೂಟ ಆಡಕ್ ಬರ್ತಾವಲ್ಲಪ್ಪ ಹುಡುಗರು. ಪಾಪ ಮನ್ಯಾಗ ಒಂದಿದ್ರು ಒಂದ್ ಇರಂಗಿಲ್ಲ, ಅವ್ರಿಗೆ ಕೊಟ್ಟ ಬಾ, ಪುಣ್ಯ ಬರ್ತೈತಿ ನಿನಗ. ನಮಗ ಎಲ್ಲ ಹೆಚ್ಚಾಗೈತಿ, ಎದಕ್ಕೂ ಬೇಡ ನಮಗ ಮನೆಗೆ ಏನು ತರಕ್ ಹೋಗ್ಬೇಡ. ನಿನ್ನಂತಲೇ ಎಲ್ಲ ಕೊಟ್ಟನ್ ದೇವ್ರು ಬುದ್ಧಿ ಇಲ್ಲ, ಅವ್ರಂತಲೇ ಎಲ್ಲ ಬುದ್ಧಿ ಐತಿ, ಹೆಂಗ್ ಒಯ್ಬೇಕ ಹಂಗ ಒಯ್ತಾರ ಅವ್ರ ಮನೆಗೆ. ಸುಳ್ಳ ನಿನಗ ತರಕ್ ಬರಂಗಿಲ್ಲ, ಖಾಲಿ ಹಾಳ, ಅವ್ರಿಗೆ ಕೊಟ್ಟ ಬಾ ಪಾಪ ಒಯ್ಲಿ ಮನೆಗೆ. ಏನ ಹ್ಞೂ ಬೇ ಆತ್ ತಗೋ, ಹೋಗ್ ಬಂಗಾರಿ ಜೋಕ ಮಾಡಿ ಬರೋ, ಉಣಿಸ್ತೇನೆ ನಿನಗ. ಹ್ಮ್ ಆತ್ ತಗೋರ್ಬೆ. ಮಕ್ಳಿಲ್ದಾಗ ಮಕ್ಳಿಲ್ಲ ಅನ್ನೋ ಕೊರಕ್ ಕಾಡ್ತಿತ್ತು, ಈಗ ಮಗ ಹುಟ್ಟ್ಯಾನ ಬುದ್ಧಿ ಇಲ್ಲ. ಇವಂಗ ಯಾವಾಗ ಬುದ್ಧಿ ಬರ್ತೈತೋ, ಯಾವಾಗ ಮಂತ್ಯಾನ ಆಕೈತೋ ಇವಂದು ಏನು ದೇವ್ರ ಬಲ್ಲ. ಪರಮಾತ್ಮ ನಿಂದು ವಿಚಿತ್ರ ಐತ್ಪ ಲೀಲಾ, ಕೊಡೋದ್ ಕೊಟ್ಟಿಪ್ಪ ಪರಮಾತ್ಮ, ಬುದ್ಧಿ ಇದ್ದಿದ್ ಮಗನ್ ಕೊಟ್ಟಿದ್ದೆ ಅಂದ್ರೆ ನನಗೆ ಇಷ್ಟು ಕೊರಗಿರ್ತಿದ್ದಿಲ್ಲ. ಹ್ಮ್ ನಡಿಲಿ ನಡಿಲಿ, ಹುಟ್ಟಿದ ದೇವ್ರೇ ಹುಲಿ ಬೇರೆ ತಿನ್ಸಂಗಿಲ್ಲ. ಅವಂಗೂ ಯಾವಾಗ ಬುದ್ಧಿ ಬರ್ತೈತೋ, ಯಾವಾಗ ಟೈಮ್ ಬರ್ತೈತೋ, ಯಾವಾಗ ಕಂಕಣ ಬಲ ಕೂಡಿ ಬರ್ತೈತೋ, ಎಲ್ಲಾ ದೇವ್ರ ಬಲ್ಲ. ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ನನ್ನ ಹೃದಯ ಪೂರ್ವಕ ವಂದನೆಗಳು. ನಮ್ಮ ಶಾಂತ ಅನ್ನೋರು ಕಮೆಂಟ್ ಮಾಡಿದ್ರೆ ಅವರ ಹಸ್ಬೆಂಡ್ ಆದ ಡಿ ಕೇಶವ್ ಸರ್ ನಿಮ್ಗೆ ಹಾಯ್. ಹಾಗೂ ಜಯಶ್ರೀ ಜಬಳಿ ಅನ್ನೋರು ಕೂಡ ಕಮೆಂಟ್ ಮಾಡಿದ್ರೆ ಜಯಶ್ರೀ ಮೇಡಮ್ ನಿಮ್ಗೂ ಕೂಡ ಹಾಯ್. ಹಾಗೂ ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ಅವ್ರಿಗೆಲ್ಲ ತುಂಬಾ ಧನ್ಯವಾದ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನ್ ಅನ್ನಿಸ್ತ ಅನ್ನೋದು ಒಂದು ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.